ನಿಮ್ಮ C N twenty three news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕು ಹಾಗೂ ಸೊರಬ ತಾಲೂಕು ಪೊಲೀಸರಿಂದ ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ ರಕ್ತದಾನ ಶಿಬಿರ ಕಣ್ರಿ. ಈ ದೇಶ ಈ ನಾಡಿನಲ್ಲಿ ಅತ್ಯಂತ ಎಲ್ಲ ದಾನಗಳಿಗಿಂತ ರಕ್ತದಾನವೇ ಮೇಲು ಎಂಬಂತೆ ವಿವಿಧ ಸಂಘಟನೆಗಳ ವತಿಯಿಂದ ಹೊಸನಗರ ಪೊಲೀಸರು ಹೊಸನಗರ ಸರ್ಕಾರಿ ಆಸ್ಪತ್ರೆಯಲ್ಲಿ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದರು. ವಿವಿಧ ಸಂಘಟನೆಗಳು ಪೊಲೀಸರಿಗಿಲ್ಲಿ ಸಾಥ್ ನೀಡಿದ್ದಂತೂ ನಾವಿಲ್ಲಿ ತೋರಿಸ್ತಿದ್ದೇವೆ. ಹೊಸನಗರ ಹಾಗೂ ಸೊರಬ ಪೊಲೀಸರ ರಕ್ತದಾನ ಶಿಬಿರದಲ್ಲಿ ನೂರಾರು ಜನ ಭಾಗವಹಿಸಿ ರಕ್ತದಾನ ಮಹಾದಾನ ಮಾಡಿದ್ದನ್ನು ನಾವಿಲ್ಲಿ ನಿಮಗೆ ತೋರಿಸ್ತಿದ್ದೇವೆ. ನೋಡ್ರಿ, ದೇಶ ವಿದೇಶ ಪ್ರಪಂಚದಲ್ಲಿ ಎಲ್ಲ ದಾನಗಳಿಗಿಂತ ರಕ್ತದಾನವೇ ಮೇಲು ಎಂಬಂತೆ ಹೊಸನಗರ ಹಾಗೂ ಸೊರಬ ಪೊಲೀಸರು ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ ರಕ್ತದಾನ ಶಿಬಿರವನ್ನು ಏರ್ಪಡಿಸಿ ನೂರಾರು ಜನರು ಇಲ್ಲಿ ರಕ್ತದಾನ ಮಾಡಿದ್ದನ್ನು ನಾವಿಲ್ಲಿ ನಿಮಗೆ ತೋರಿಸ್ತಿದ್ದೇವೆ. ಏನೇ ಎಂದರೂ ಹೊಸನಗರ ಹಾಗೂ ಸೊರಬ ಪೊಲೀಸರು ವಿಭಿನ್ನವಾಗಿ ರಕ್ತದಾನ ಶಿಬಿರವನ್ನು ಏರ್ಪಡಿಸಿ ನೂರಾರು ರಕ್ತದಾನಿಗಳಿಗೆ ಇಲ್ಲಿ ಪೊಲೀಸರು ದಾನಿಗಳಾಗಿದ್ದನ್ನು ನಾವಿಲ್ಲಿ ಸ್ಮರಿಸಬಹುದು. ಹೊಸನಗರ ಪೊಲೀಸರಿಗೆ C N twenty three news ಚಾನಲ್ನಿಂದ ಸಹ ರಕ್ತದಾನ ಶಿಬಿರವನ್ನು ಏರ್ಪಡಿಸಿ ನೂರಾರು ಜನರಿಗೆ ರಕ್ತದಾನಕ್ಕೆ ಪೊಲೀಸರು ಸಾಕ್ಷಿಯಾಗಿದ್ದಕ್ಕೆ ನಾವು ಸಹ ಇಲ್ಲಿ ನಿಮಗೆ ಶುಭಾಶಯ ಕೋರುತ್ತಿದ್ದೇವೆ. ಏನೇ ಆದರೂ ಸೊರಬ ಹಾಗೂ ಹೊಸನಗರ ಪೊಲೀಸರ ಈ ರಕ್ತದಾನ ಶಿಬಿರ ಪ್ರತಿ ವರ್ಷವೂ ಹೀಗೆ ಮುಂದುವರಿಸಲಿ ಎಂದು ನಾವು C N twenty three news channel ಮುಖಾಂತರ ಕೇಳಿಕೊಳ್ಳುತ್ತಿದ್ದೇವೆ. ರಕ್ತದಾನದಷ್ಟು ಮಹತ್ವದಾದಂಥ ದಾನ ಇನ್ನೊಂದಿಲ್ಲ ಎಂದು ಈ ನಾಡು ದೇಶ ವಿದೇಶದಲ್ಲಿ ಎಲ್ಲರೂ ಮಾತನಾಡುತ್ತಾರೆ. ಇಂಥ ಒಂದು ವಿಭಿನ್ನ ಕಾರ್ಯಕ್ಕೆ ಇಲ್ಲಿ ಪೊಲೀಸರು ಸಾಕ್ಷಿಯಾಗಿದ್ದನ್ನು ನಾವು ಸಹ ಇಲ್ಲಿ ಪೊಲೀಸರಿಗೆ ಶ್ಲಾಘನೆ ವ್ಯಕ್ತಪಡಿಸುತ್ತಿದ್ದೇವೆ. ಏನೇ ಆದರೂ ಶಿವಮೊಗ್ಗ ಜಿಲ್ಲೆಗೆ ಮಿಥುನ್ ಕುಮಾರ್ ಎಸ್ ಪಿಯಾಗಿ ಬಂದ ಮೇಲೆ ಇಡೀ ಶಿವಮೊಗ್ಗ ಜಿಲ್ಲಾ ಪೊಲೀಸರು ಪ್ರತಿದಿನ ಒಂದಲ್ಲ ಒಂದು ಸಾರ್ವಜನಿಕ ಕೆಲಸಗಳಲ್ಲಿ ತೊಡಗಿಸಿಕೊಂಡಿರುವುದನ್ನು ನಾವಿಲ್ಲಿ ಅಭೂತಪೂರ್ವವಾಗಿ ಇಡೀ ಪೊಲೀಸ್ ಇಲಾಖೆಗೆ ಇಲ್ಲಿ ಸ್ಮರಣೆಯನ್ನು ವ್ಯಕ್ತಪಡಿಸುತ್ತಿದ್ದೇವೆ. ಏನೇ ಆದರೂ ಇಲ್ಲಿ ನೂರಾರು ಜನರು ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಳ್ಳುವಂಥ ಸ್ವಾತಂತ್ರ್ಯ ದಿನಾಚರಣೆಯನ್ನು ವಿಭಿನ್ನವಾಗಿ ಆಚರಿಸಿದ್ದಕ್ಕೆ ನಿಮ್ಮ C N twenty three news channel ಸಹ ಧನ್ಯವಾದ ವ್ಯಕ್ತಪಡಿಸುತ್ತದೆ. ಪೊಲೀಸ್ ಇಲಾಖೆಯಲ್ಲಿ ಸದಾ ಒಂದಲ್ಲ ಒಂದು ಚಟುವಟಿಕೆಯಲ್ಲಿ ಶಿವಮೊಗ್ಗ ಜಿಲ್ಲಾ ಪೊಲೀಸರು ತೊಡಗಿಸಿಕೊಂಡಿರುವುದು ಇಲ್ಲಿ ಶ್ಲಾಘನೀಯ ವಿಚಾರವಾಗಿದೆ ಕಣ್ರಿ. ರಕ್ತದಾನದಂಥ ಸ್ವಾತಂತ್ರ್ಯೋತ್ಸವದಲ್ಲಿ ರಕ್ತದಾನದಂಥ ಮಹಾದಾನ ಮಾಡಿದ್ದಂಥ ಇಡೀ ಶಿವಮೊಗ್ಗ ಜಿಲ್ಲಾ ಪೊಲೀಸರಿಗೆ ಹ್ಯಾಟ್ಸಪ್, ಧನ್ಯವಾದಗಳು.